ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ಇದು Thursday vlog. ಯಾರೆಲ್ಲ ಈ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇವತ್ತು ಬೆಳಗ್ಗೆ ಸ್ವಲ್ಪ ಶುಂಠಿ ಟೀ ಮತ್ತು ತುಳಸಿ ಹಾಕಿ ಟೀ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೆ. ಈ ನಡುವೆ ಯಾಕೋ ಸಿಕ್ಕಾಪಟ್ಟೆ ತಲೆನೋವು ಬರ್ತಾನೆ ಇತ್ತು. ಟ್ಯಾಬ್ಲೆಟ್ ತೊಗೊಂಡ್ರು ಮೇಲಾಗ್ತಾ ಇರಲಿಲ್ಲ. ಅದು ಅರ್ಧ ತಲೆನೋವು ಅಂತ ಅನಿಸುತ್ತೆ, ಒಂದು ಸೈಡೇ ಸಿಕ್ಕಾಪಟ್ಟೆ ನೋವ್ತಾಯಿತ್ತು. ಇಲ್ಲ ಮೈಗ್ರೇನೋ ಏನು ಅಂತಲೂ ಗೊತ್ತಾಗ್ತಾಯಿಲ್ಲ. ಇನ್ನು ಹಾಸ್ಪಿಟ್ಲಿಗೆ ಹೋದರೆ ನೂರೆಂಟು ಹೇಳ್ತಾರೆ. ಅದ್ರ ಬದಲು ಸುಮ್ಮನೆ ಯಾವುದಾದ್ರೂ ನೋಡೋಣ, ಮನೆಯಲ್ಲೇ ಸ್ವಲ್ಪ ಶುಂಠಿ ಟೀ ಮಾಡ್ಕೊಂಡು ಕುಡಿಯೋಣ ಅಂತ ಅಂದ್ಕೊಂಡೆ. ಆಮೇಲೆ ಇಲ್ಲಿದ್ದವ್ರು ಒಬ್ಬರು ಆಂಟಿ ಹೇಳಿದ್ರು, ಸ್ವಲ್ಪ ತುಳಸಿ ಎಲೆ ಹಾಕ್ಬಿಟ್ಟು ಮಾಡ್ಕೊಂಡು ಕುಡಿಯಮ್ಮ, ಸ್ವಲ್ಪ ಕಮ್ಮಿ ಆಗುತ್ತೆ ಅಂತ ಹೇಳಿದ್ರು. ನನಗೆ ತಲೆನೋವು ಕಮ್ಮಿ ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ಆದರೆ ಟೀ ಮಾತ್ರ ಸೂಪರಾಗಿತ್ತು. ಅಂದರೆ ನಾನು ತುಳಸಿ ಎಲೆ ಹಾಕಿ ಮಾಡಿರೋದು ಇದೇ ಫಸ್ಟ್ ಟೈಮು ಟೀನ. ತುಂಬಾ ಚೆನ್ನಾಗಿತ್ತು ಟೀ ಮಾತ್ರ, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಅದಾದಮೇಲೆ ನಮ್ಮನೆ ಯು ಪಿ ಎಸ್ ಬೇರೆ ಹೋಗಿ ತುಂಬ ದಿನ ಆಗೋಗಿತ್ತು. ಅದಕ್ಕೋಸ್ಕರ ಹೊಸ ಬ್ಯಾಟ್ರಿಗಳೇ ತಂದು ಹಾಕಬೇಕು, ಹೊಸ್ದಾಗಿ ಯು ಪಿ ಎಸ್ ಹಾಕಬೇಕು ಅಂತ ಹೇಳಿದ್ರು. ಅಂದರೆ ಫಸ್ಟು ಬ್ಯಾಟ್ರಿ ಅದೇ ಇದೆ, ನೋಡೋಣ ಚಾರ್ಜ್ ಮಾಡಿ ನೋಡ್ತೀವಿ, ಚೆನ್ನಾಗಿದ್ದರೆ ಬೇಡ ಬೇರೆದು ಹಾಕೋಣ ಅಂತ ಹೇಳಿದ್ರು. ಆಮೇಲೆ ನೋಡಿದ್ರೆ ಇದ್ದಕ್ಕಿದ್ದಂಗೆ ಇಲ್ಲ ಬೇಡ, ಅದೇನೋ ಅಷ್ಟು ಇದಾಗಿಲ್ಲ, ಅದಕ್ಕೋಸ್ಕರ ಹೊಸದೇ ಹಾಕ್ತೀವಿ ಅಂತ ಹೇಳಿ ಹಾಕಿದ್ರು. ನಾನಿನ್ನು ಪೂಜೆ ಎಲ್ಲ ಮಾಡಬೇಕಲ್ಲ, ಇವತ್ತು ಗುರುವಾರ, ರಾಯರಿಗೆ ಬೇರೆ ಹೋಗಬೇಕಾಗಿತ್ತು ಅಂತ ಹೇಳಿ ಬಂದು ದೇವ್ರ ಮನೆಯೆಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ನಮ್ಮಮ್ಮ ನೋಡಿದ್ರೆ ಬಂದು ಹೂವು ಎಲ್ಲ ಅರ್ಧಂಬರ್ಧ ಹೂವು ಇಟ್ಬಿಟ್ಟು ಹೋಗಿದ್ದರು. ಆಮೇಲೆ ಬಂದು ನಾನು ತೆಗೆದು ಫುಲ್ಲು ಹೂವು ಎಲ್ಲ ಹಾಕಿ, ನನಗೊಂದು ಡೌಟ್ ಇದೆ, ಏನು ಅಂತಂದರೆ ನಾವು ದೇವ್ರ ಮನೇಲಿ ಫಸ್ಟ್ ಪೂಜೆ ಮಾಡಿ ಹೊರ್ಗಡೆ ಪೂಜೆ ಮಾಡಬೇಕಾ, ಇಲ್ಲ ಹೊರ್ಗಡೆಯಿಂದ ಮಾಡಿಕೊಂಡು ಒಳಗಡೆ ಬರಬೇಕಾ? ಒಬ್ಬೊಬ್ಬರು ಒಂದೊಂದು ಥರ ಹೇಳ್ತಾರೆ. ಹೊಸ್ಲುವಿಂದ ಪೂಜೆ ಮಾಡ್ಕೊಂಡು ಆಮೇಲೆ ಒಳಗಡೆ ಬಂದು ಪೂಜೆ ಮಾಡಬೇಕು ಅಂತ. ಇನ್ನು ಕೆಲವ್ರು ಹೇಳ್ತಾರೆ ನಾವು ಗಂಧದ ಕಡ್ಡಿ ಎಲ್ಲ ದೇವ್ರ ಮನೇಲೇ ಹಚ್ತೀವಲ್ಲ, ಹಾಗಾಗಿ ದೇವ್ರ ಮನೇಲಿ ಫಸ್ಟ್ ಪೂಜೆ ಮಾಡ್ಕೊಂಡು ಹೊರಗಡೆ ಹೋಗಬೇಕು ಅಂತ. ಆದರೆ ನಮ್ಮ ಮನೆಯಲ್ಲಿ ನಾವು ಬೇವಿನ ಮರದಿಂದ ನಾವು ಪೂಜೆ ಮಾಡ್ಕೊಂಬರ್ಬೇಕು. ಬೇವಿನ ಮರ ಆಚೆಗಡೆ ಗಣಪ ಮತ್ತು ಶಿವಪ್ಪ ಐತೆ ಗೇಟ್ ಹತ್ರ, ಅಲ್ಲೆಲ್ಲ ಪೂಜೆ ಮಾಡಿಕೊಂಡು ತುಳಸಿಗೆ ಮಾಡಿಕೊಂಡು ಆಮೇಲೆ ಹೊಸ್ಲು ಪೂಜೆ ಮುಗಿಸ್ಕೊಂಡು ನಾವು ಒಳಗಡೆ ಬರೋದು. ಅದೇ ನಮ್ಗೆ ಅದೊಂದು ಕನ್ಫ್ಯೂಸ್ ಆಗಿಬಿಟ್ಟೈತೆ, ದೇವ್ರ ಮನೇಲಿ ಮಾಡ್ಕೊಂಡು ನಾವು ಹೊರಗಡೆ ಹೋಗಿ ಮಾಡ್ಕೊಂಬರ್ಬೇಕಾ, ಹೊರಗಡೆಯಿಂದ ಒಳಗಡೆ ಬರಬೇಕಾ ಅನ್ನೋದೇ ನನಗೆ ಗೊತ್ತಾಗ್ತಾ ಇಲ್ಲ. ಕನ್ಫ್ಯೂಸ್ ಆಗಿ ಹೋಗ್ಬಿಟ್ಟಿದೆ. ಅದು ತುಂಬ ದಿವಸ ನಾನೇ ಅಂದ್ಕೊಳ್ತೀನಿ ಪೂಜೆ ಮಾಡಬೇಕಾದ್ರೆ ಎಲ್ಲ ಅದೊಂಥರ ಮನಸ್ಸಿಗೆ ನಮೋ ನಮೋ ಅಂತಲೇ ಅನಿಸ್ತಾ ಇರುತ್ತೆ. ರೋಸ್ ಅಂತೂ ತುಂಬ ಚೆನ್ನಾಗಿ ಬಿಟ್ಟಿತ್ತು, ರೆಡ್ ರೋಸ್ ಅಂತೂ. ಗಿಡ ಎಲ್ಲ ಕಟ್ ಮಾಡಿದ್ಮೇಲೆ ಅದು ಕೆಳಗಡೆನೇ ಸ್ವಲ್ಪ ಜಾಸ್ತಿ ದೊಡ್ಡ ಆಗದಿರೋ ಗಿಡ ಚಿಕ್ಕದ್ರಲ್ಲೇ ಚೆನ್ನಾಗಿರುತ್ತೆ ಅಂತ ನಾವು ಅಂದ್ಕೊಂಡ್ರೆ ಗಿಡ ಮತ್ತೆ ಅದು ದೊಡ್ಡದಾಗೋಯಿತು. ಇವಾಗ ರೆಡ್ ರೋಸ್ ಎಲ್ಲ ಬಿಟ್ಟಿದೆ, ತುಂಬ ಚೆನ್ನಾಗಿದೆ ರೆಡ್ ರೋಸು. ಮಾಮೂಲಿ ಸಾಯಿಬಾಬಾಗಿಟ್ಟು ರಾಯರಿಗೆ ತೊಗೊಂಡೋಗೋಣ ಅಂತ ಅಂದ್ಕೊಂಡ್ವಿ. ಅದು ಸ್ವಲ್ಪ ಹೂವು ಎಲ್ಲ ಅರಳಿಬಿಟ್ಟಿತ್ತು, ಹಾಗಾಗಿ ಸಾಯಿಬಾಬಾಗೆ ಇಟ್ಬಿಡೋಣ, ಅಂತೇಳಿ ಬಾಬಾಗೆಲ್ಲ ಇಟ್ಟು ಎಲ್ಲ ಪೂಜೆ ಎಲ್ಲ ಮಾಡ್ಕೊಳ್ಳೋಷ್ಟ್ರಲ್ಲಿ ಅದಕ್ಕೇನೂ ರೆಡಿ ಆಗಬೇಕಲ್ಲ. ಇವಾಗ ನಾವು ರಾಯರಿಗೆ ನಾವು ಹೋಗ್ಬೇಕಾದ್ರೆ ಅಣ್ಣನೂ ಬರ್ತಾರೆ, ಅಣ್ಣನೂ ಹೊರಗಡೆ ಹೋಗೋ ಟೈಮೇ ನಾವು ಹೋಗ್ಬೇಕಾದ್ರೆ. ಹಾಗಾಗಿ ಅಣ್ಣನೂ ರಾಯರಿಗೆ ಬಂದು ಅಲ್ಲಿ ದೇವಸ್ಥಾನದಿಂದ ಏನಾದರೂ ಟೈಮ್ ಇತ್ತು ಅಂದರೆ ಅಣ್ಣ ಬಿಟ್ಟು ಹೋಗ್ತಾರೆ, ಇಲ್ಲಾಂದರೆ ನಾವು ನಡ್ಕೊಂಡೇ ಬರ್ತಿದ್ವಿ. ಇವತ್ತು ಅಣ್ಣನೂ ಹಾಗೆ ನಾನು ಹೊರಗಡೆ ಹೋಗ್ತೀನಿ, ಬಿಟ್ಬಿಟ್ಟು ಹೋಗ್ತೀನಿ, ನೀವು ಆ ಕಡೆಯಿಂದ ಬಂದ್ರಿ ಅಂತ ಹೇಳಿದ್ರು. ಸರಿ ಅಂತ ಹೇಳಿ ಒಬ್ಬೊಬ್ಬರು ಒಂದೊಂದು ಕೆಲಸ ಬೇಗ ಮುಗಿಸ್ಬಿಡೋಣ. ಪೂಜೆ ಎಲ್ಲ ಆಯಿತು ಅಂತಂದರೆ ಅಣ್ಣ ಬರೋಷ್ಟ್ರಲ್ಲಿ ಅದಕ್ಕೇನು ಎಲ್ಲ ರೆಡಿ ಆಗಿತ್ತು ಅಂದರೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹಾಗೆ ಸ್ವಲ್ಪ ಸೀರೆಗಳಿಗೆಲ್ಲ ಪಾಲು ತೊಗೊಂಬರ್ಬೇಕಾಗಿತ್ತು. ನಾ ಯುಗಾದಿ ಹಬ್ಬದಿಂದ ತೊಗೊಂಡಿರೋ ಸೀರೆಗಳಂತೂ ಬ್ಲೌಸ್ ಸ್ಟಿಚ್ಚು ಮಾಡಿಸಿಲ್ಲ, ಆ ಸ್ಯಾರಿ ಪಾಲು ಹಾಕಿಸಿರಲಿಲ್ಲ. ಹಾಗಾಗಿ ರಾಯರಿಗೆ ಹೋಗ್ಬಿಟ್ಟು ಹಾಗೆ ಪಾಲೆಲ್ಲ ತೊಗೊಬರೋಣ ಅಂತ ಅಂದ್ಕೊಂಡ್ವಿ. ಅದಕ್ಕೆ ಬೇರೆ ಓಲೆ ಕಟ್ಟಾಗೋಗಿತ್ತು, ಹಾಗೆ ಅದನ್ನು ಬೆಸ್ ಆಚಾರ ಕೊಟ್ಬಿಟ್ಟು ಬರೋಣ ಬೆಸೆಯೋದಕ್ಕೆ ಅಂತ ಅಂದ್ಕೊಂಡ್ವಿ. ಆದರೆ ಆಚಾರ ಕೈಗೆ ಕೊಡೋದು ಅಂದರೆ ನಮ್ಗೆ ಅಷ್ಟು ಪರಿಚಯ ಇಲ್ಲ ಇಲ್ಲಿ ಯಾರು ಆಚಾರಗಳು. ಅಲ್ಲಿ ಚಿಕ್ಕಪೇಟೆಗೆ ಹೋದರೆ ಅಲ್ಲೇ ಕೂತು ಅಲ್ಲೇ ನಾವು ಏನಾದರೂ ಕ ಒಡವೆ ಬೆಸಿಬೇಕು ಅಂತಂದರೆ ಅಲ್ಲೇ ಮಾಡಿಸ್ಕೊಂಬರ್ತಾಯಿದ್ವಿ. ಇಲ್ಲಿ ನಮ್ಮ ನಮ್ಮನೆ ಹತ್ರ ನಮ್ಗೆ ಅಷ್ಟೊಂದು ಆಚಾರಿ ಯಾರೂ ಗೊತ್ತಿರಲಿಲ್ಲ. ಹಾಗಾಗಿ ಗೊತ್ತಿರೋ ಒಡವೆ ಅಂಗಡಿಗೆ ಕೊಟ್ಟರೆ ಅವರೇ ಮಾಡಿಸ್ಕೊಂಡು ಕೊಡ್ತಾರಲ್ವ, ಹಾಗಾಗಿ ಅಲ್ಲೇ ಹೋಗ್ಬಿಟ್ಟು ಒಡವೆ ಅಲ್ಲಿ ಓಲೆ ಕೊಟ್ಬಿಟ್ಟು ಆಮೇಲೆ ಬರೋಣ ಅಂತ ಈ ಥರ ಪ್ಲ್ಯಾನ್ ಮಾಡ್ಕೊಂಡ್ವಿ. ಹತ್ತು ಗಂಟೆ ಅಷ್ಟರಲ್ಲಿ ಪೂಜೆ ಎಲ್ಲ ಮುಗೀತು. ಮಕ್ಕಳು ಬೇಗನೆ ಹೊರಡೋದ್ರಿಂದ ಕೆಲಸಗಳು ಬೇಗನೆ ಮುಗಿದೋಗುತ್ತೆ. ಇನ್ನು ಹತ್ತು ಗಂಟೆ ಮೇಲೆ ಫ್ರೀ ಇರ್ತೀವಲ್ಲ, ಹಾಗಾಗಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದುಬಿಡೋಣ. ಹೋದ ವಾರನೂ ಹೋಗೋಕ್ಕಾಗಿಲ್ಲ ರಾಯರಿಗೆ, ಒಂದು ವಾರ ಹೋಗಿಲ್ಲ ಅಂದರೆ ಏನೋ ಆ ಮನ್ಸಿಗೆ ನೆಮ್ಮದಿನೇ ಇರಲ್ಲ. ಹಾಗಾಗಿ ಈ ಇವತ್ತು ಹೋಗೋಣ ಅಂತ ಅಂದ್ಕೊಂಡ್ವಿ. ಇನ್ನು ನೆಕ್ಸ್ಟ್ ವಾರ ಏನಾಗುತ್ತೋ ನೋಡಬೇಕು, ದೀಪಾವಳಿ ಹಬ್ಬ ಬೇರೆ ಇದೆಯಲ್ವಾ, ಇನ್ನು ಊರಿಗೆ ಹೋದರೆ ಆಗಲ್ಲ ಅಂತ ಅಂದ್ಕೊಂಡು ಪೂಜೆ ಎಲ್ಲ ಮುಗಿಸಿ ಟಿಫನ್ ಎಲ್ಲ ಮಾಡಿದ್ವಿ. ಟಿಫನ್ ಎಲ್ಲ ಆಗೋಷ್ಟ್ರಲ್ಲಿ ಅಣ್ಣನೂ ರೆಡಿಯಾಗಿ ಬಂದರು. ಅಣ್ಣನೂ ಟಿಫನ್ ಎಲ್ಲ ಮುಗಿಸಿ ಮುಗಿಸಿ ಆಮೇಲೆ ಹೋಗೋಣ ಅಂತ ಹೇಳ್ಬಿಟ್ಟು ರಾಯರಿಗೆ ಹೊರಟ್ವಿ. ನಾವು ನಡ್ಕೊಂಡು ಹೋದರೆ ಒಂದು ಒಂದು ಹದಿನೈದು ಇಪ್ಪತ್ತು ನಿಮಿಷ ಆಗುತ್ತೆ ಬೇಗ ಬೇಗನೆ ಹೋದರೆ. ನಾವು ಕಾರಲ್ಲಿ ಹೋದರೆ ಒಂದು ಐದರಿಂದ ಹತ್ತು ನಿಮಿಷದ ಒಳಗಡೆ ಎಲ್ಲ ದೇವಸ್ಥಾನಕ್ಕೆ ಹೊರಟ್ಬಿಡ್ತೀವಿ. ಇವಾಗ ಒಂದು ಸಮಾಧಾನ ಅಂದರೆ ರಾಯರು ದೇವಸ್ಥಾನದಲ್ಲಿ ಒಬ್ಬರು ವಯಸ್ಸಾದವರು ಒಬ್ಬರು ಸ್ವಾಮಿಗಳಿದ್ದರು. ಪಾಪ ಅವ್ರ ಹತ್ರನೂ ಹೋದಾಗೆಲ್ಲ ಅವ್ರ ಹತ್ರ ಮಾತಾಡ್ಕೊಂಡು ಬರ್ತಾಯಿದ್ವಿ. ಆದರೆ ಅವರು ಹೊರಟೇ ಹೋಗಿದ್ದಾರೆ, ತರ್ಟಿ ಫಸ್ಟು ಊರಿಗೆ ಹೊರಟೇ ಹೋಗಿದ್ದಾರೆ. ಪಾಪ ಅವ್ರು ಹೋಗ್ಬೇಕಾದ್ರೆ ನಾವು ಹೋಗೋದಕ್ಕಾಗಿಯೇ ಇಲ್ಲ ಆ ಟೈಮಲ್ಲಿ. ಹೆಣ್ಮಕ್ಳಿಗೆ ಒಂದೊಂದು ಪ್ರಾಬ್ಲಮ್ ಇರುತ್ತಲ್ಲ, ಹಾಗಾಗಿ ನಾವು ರಾಯರ ಸನ್ನಿಧಿಗೆ ಹೋಗೋಕ್ಕೆ ಆಗಿಲ್ಲ. ಅದರಿಂದ ಪಾಪ ಅವರು ಹೊರಟೇ ಹೋಗಿದ್ದಾರೆ. ಅಲ್ಲಿ ಹೋಗಿದ ತಕ್ಷಣ ನೆನಪಾಗ್ತಾರೆ, ಅವ್ರ ಗೇಟ್ ಹತ್ರನೇ ಇರೋರು. ಇವಾಗ ನೋಡಿದ್ರೆ ಅವರು ಮತ್ತು ಅವ್ರ ಹೆಂಡ್ತಿ ಇಬ್ಬರೂ ಇರಲಿಲ್ಲ. ತುಂಬಾ ಬೇಜಾರಾಯಿತು. ಹೋಗಿದ ತಕ್ಷಣ ಅಲ್ಲಿ ನೆನಪಾಯಿತು ನಮಗೆ. ಇವಾಗ ಅವ್ರ ಬದಲಿಗೆ ಬೇರೆಯವರು ಇದ್ದರು. ನೋಡ್ಕೊಂಡು ಅಣ್ಣ ಆಮೇಲೆ ನಮ್ಗೆ ಟೈಮ್ ಆಯಿತು ಬನ್ನಿರಿ, ನಾನು ಇವಾಗ ಹೋಗಲ್ಲ ಸಂಜೆ ಹೋಗ್ತೀನಿ. ಆಮೇಲೆ ನಾವು ಅಲ್ಲಿ ಹೋಗೋ ಅಷ್ಟರಲ್ಲಿ ಅಣ್ಣನೂ ಬಂದರು. ಅಂದರೆ ತುಂಬ ವರ್ಷಗಳಿಂದ ಇದೆ ಇಲ್ಲಿ ರಾಯರ ದೇವಸ್ಥಾನ, ಆದರೆ ನಾವು ಬರ್ತಾನೇ ಇರಲಿಲ್ಲ. ಇಷ್ಟು ಹತ್ರ ಇದ್ದರೂ ನಾವು ಬರ್ತಾನೇ ಇರಲಿಲ್ಲ. ನಾನು ಇವಾಗ ಇವಾಗ ಅಂದರೆ ನಾನು ಸ್ಟಾರ್ಟಿಂಗ್ ಬಂದಾಗಿಂದನೂ ವೀಡಿಯೋ ಅಪ್ಲೋಡ್ ಮಾಡ್ತಾನೇ ಇದ್ದೀನಿ ರಾಯರ ಸನ್ನಿಧಿಗೆ ಬಂದಾಗಿಂದನೂ. ಆದರೆ ಮಂತ್ರಾಲಯಕ್ಕೆ ಹೋಗೋಕ್ಕಾಗ್ತಾಯಿಲ್ವಲ್ಲ, ಅದಂತೂ ತುಂಬಾ ಬೇಜಾರಿದೆ, ಹೋಗೋದಕ್ಕೆ ಆಗ್ತಾಯಿಲ್ಲ ಮಂತ್ರಾಲಯಕ್ಕೆ ಅಂತ ಹೇಳಿ. ಯಾವತ್ತು ರಾಯರು ನಮ್ಮನ್ನು ಕರ್ಸ್ಕೋತಾರೋ ಗೊತ್ತಿಲ್ಲ ನನಗೆ. ಎಂತಕ್ಕೆ ಇಷ್ಟೊಂದು ತಡೆ ಆಗ್ತಿದೆ ಅಂತಲೂ ಗೊತ್ತಿಲ್ಲ. ತುಂಬ ಸರಿ ಅಂದ್ಕೊಳ್ತೀವಿ ಏನಾದರೂ ಒಂದೊಂದು, ಇಲ್ಲ ಒಬ್ಬರು ಬರ್ತೀನಿ ಅಂತಾರೆ ಮಕ್ಕಳಲ್ಲಿ, ಇನ್ನೊಬ್ಬರು ಬರೋಕ್ಕಾಗಲ್ಲ ಅಂತಾರೆ, ಹೀಗೆ ಆಗ್ತಾಯಿದೆ. ಯಾವಾಗ ನಾವು ರಾ ಮಂತ್ರಾಲಯಕ್ಕೆ ಹೋಗ್ತೀವಿ ಅನ್ನೋದೇ ಗೊತ್ತಿಲ್ಲ. ದರ್ಶನ ಎಲ್ಲ ಮುಗಿಸ್ಕೊಂಡು ಪ್ರಸಾದ ಎಲ್ಲ ತೊಗೊಂಡು ಆಮೇಲೆ ನಾವು ಇಲ್ಲಿ ಬಂದು ಸೀರೆಗಳಿಗೆಲ್ಲ ಪಾಲು ತೊಗೊಂಡೋಗೋಣ ಅಂತ ಬಂದ್ವಿ. ಅದರಲ್ಲಿ ಬಾನಿಗೊಂದು ಕಲಂಕಾರಿದೊಂದು ಬ್ಲೌಸ್ ಪೀಸ್ ಬೇಕಾಗಿತ್ತು. ಹಾಗಾಗಿ ಅದರಲ್ಲಿ ಒಂದು ಬ್ಲೌಸ್ ಪೀಸ್ ತಗೊಂಡು ಅದಾದಮೇಲೆ ಒಡವೆ ಅಂಗಡಿಗೆ ಹೋಗ್ಬಿಟ್ಟು ಓಲೆ ಕೊಟ್ಟು ಅಲ್ಲಿಂದ ಸೀದಾ ಮನೆಗೆ ಬಂದ್ವಿ. ಮನೆಗೆ ಬಂದು ಏನಾದರೂ ಅಡುಗೆ ಮಾಡಬೇಕಲ್ಲ ಅಂತ ಹೇಳಿ ಮೂಲಂಗಿ ಬೇಳೆ ಸಾಂಬಾರು ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೆ. ಅಮ್ಮ ಇದ್ದವರು ಇದೇನೋ ಇದ್ರ ಕಾಯಿ ಅಂತ ತಂದು ಕೊಟ್ಟರು. ಇದೇನೋ ಕಾಯಿ ಹೇಳಿದ್ರು, ಈ ಕಾಯಿ ಹೆಸರೇ ನನಗೆ ಅಷ್ಟೊಂದು ಗೊತ್ತಾಗ್ತಾ ಇಲ್ಲ. ತುಪ್ಪದ ಹೀರೆಕಾಯಿ, ತುಪ್ಪದ ಹೀರೆಕಾಯಿ ಅಂತ ಹೇಳ್ಬಿಟ್ಟು ಕೊಟ್ಟರು, ಇದ್ರಲ್ಲಿ ಸಾಂಬಾರು ಮಾಡು ಅಂತ. ನಾನು ಯಾವತ್ತೂ ಇದ್ರಲ್ಲಿ ಮಾಡಿಲ್ಲ ತುಪ್ಪದ ಹೀರೆಕಾಯಿಯಲ್ಲಿ. ನನ್ನ ಆಮೇಲೆ ಹೇಗಾಗುತ್ತೋ ಏನೋ ಸಾಂಬಾರು, ಸುಮ್ಮನೆ ಇನ್ನೆಲ್ಲ ವೇಸ್ಟ್ ಆಗುತ್ತೆ, ಮಕ್ಕಳು ತಿಂತಾರೋ ತಿನ್ನಲ್ವೋ, ಮಕ್ಕಳಿರಲಿ ನಾವೇ ತಿಂತೀವೋ ತಿನ್ನಲ್ವೋ ಅನ್ನೋ ಒಂದು ಡೌಟಲ್ಲಿ ನಾನು ಆಮೇಲೆ ಅದನ್ನು ಮಾಡಿಲ್ಲ, ಬೇಡ ಅಂತ ಹೇಳಿ ಮೂಲಂಗಿ ಬೇಳೆ ಸಾಂಬಾರು ಮಾಡೋಣ ಅಂತ ಅಂದ್ಬಿಟ್ಟು ಮಾಡಿದೆ. ಮೂಲಂಗಿ ಬೇಳೆ ಸಾಂಬಾರು ಅಂದರೆ ಮೂಲಂಗಿ ನೀರು ಬಿಟ್ಕೊಳ್ಳುತ್ತಲ್ಲ, ಸ್ವಲ್ಪ ನಾವು ಗಟ್ಟಿಯಾಗೆ ಮಾಡ್ಕೋಬೇಕು. ಈ ಥರ ಮಾಡ್ಕೊಂಡ್ರಂತೂ ಮೂಲಂಗಿ ಬೇಳೆ ಸಾಂಬಾರು ತುಂಬಾ ಚೆನ್ನಾಗಿರುತ್ತೆ. ಬೇಡ ಅಂತ ಹೇಳೋರೆಲ್ಲರೂ ಬೇಕು ಅಂತ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ ಮೂಲಂಗಿ ಬೇಳೆ ಸಾಂಬಾರು. ಫಸ್ಟು ತೊಗರಿಬೇಳೆನೂ ಟೊಮೊಟೊ, ಸ್ವಲ್ಪ ಅರಿಶಿನ, ಉಪ್ಪು ಹಾಕಿ ಒಂದು ವಿಜಿಲ್ ಕೂಗಿಸ್ಕೊಂಡು ಸ್ವಲ್ಪ ಬೇಳೆ ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಬೆಂದಿದ್ರೆ ಸಾಕು. ಆಮೇಲೆ ಮೂಲಂಗಿ ಹಾಕ್ಬಿಟ್ಟು ಟ ಮತ್ತು ಟೊಮೊಟೊ ಎಲ್ಲ ಕಿವುಚಿ ಹಾಕಿ, ಹುಳಿ ಬೇಕು ಅಂದರೆ ಬಿಟ್ಕೋಬೋದು, ಈ ಹುಣಸೆ ಹುಳಿ ಬಿಟ್ಟಿಲ್ಲ ಅಂದರೆ ಬರೀ ಟೊಮೊಟೊ ಹಾಕಿರ್ತೀವಲ್ಲ ಅದೇ ಸಾಕು. ಅದಕ್ಕೆ ಸ್ವಲ್ಪ ಈರುಳ್ಳಿ ಎಲ್ಲ ಹಾಕಿ ಒಂದು ವಿಜಿಲ್ ಕೂಗಿಸ್ಕೊಂಡು ಮತ್ತೆ ಒಗ್ಗರಣೆ ಕೊಟ್ಕೊಂಡ್ರೆ ಮೂಲಂಗಿ ಬೇಳೆ ಸಾಂಬಾರಂತೂ ತುಂಬಾ ಚೆನ್ನಾಗಿರುತ್ತೆ. ಅಮ್ಮ ಮನೆ ಹತ್ರನೇ ಕಾಶಿ ಸೊಪ್ಪು, ಅಂದರೆ ನಮ್ಮ ಮನೆ ಹತ್ರನೇ ಕಾಶಿ ಸೊಪ್ಪು ಇತ್ತು, ಗಣಿಕೆ ಸೊಪ್ಪು, ಗಣಿಕೆ ಸೊಪ್ಪೆಲ್ಲ ಕಿತ್ಕೊಬಂದು ಕೊಟ್ಟಿದ್ದರು. ಅದ್ರದ್ದು ಹಾಗೆ ಪಲ್ಯ ಮಾಡೋಣ, ಬೇಳೆ ಸಾಂಬಾರು ಚೆನ್ನಾಗಿರುತ್ತೆ ಅಂತ ಹೇಳಿ ಫಸ್ಟು ಸೊಪ್ಪನ್ನ ಸಣ್ಣಕ್ಕೆಲ್ಲ ಕಟ್ ಮಾಡಿಕೊಂಡು ಅದನ್ನು ತೊಳೆದು ಸ್ವಲ್ಪ ಬೇಯಿಸ್ಕೊಂಡಿದ್ದು. ಅದು ಸ್ವಲ್ಪ ಚೆನ್ನಾಗೆಲ್ಲ ಬೆಂದಿದ್ದಾದಮೇಲೆ ನೀರೆಲ್ಲ ಬಸಿದ್ರೆ ಸ್ವಲ್ಪನೂ ಕಹಿ ಇರಲ್ಲ. ಅವಾಗೆಲ್ಲರೂ ಇದನ್ನು ಅವಾಗಲ್ಲ ಇವಾಗೂ ಬಾಣಂತಿಯರಿಗೆ ಈ ಕಾಶಿ ಸೊಪ್ಪನ್ನ ಕೊಡ್ತಾರೆ. ಅದು ಹಾಲು ಸಾರು ಮಾಡಿ. ನಮ್ಮ ಕಡೆ ಅಂತೂ ಇದು ಬಾಣಂತಿಯರಿಗೆ ಪಕ್ಕ ಮರೀದಿರ ಕೊಡೋ ಅಂಥದ್ದು ಗಣಿಕೆ ಸೊಪ್ಪನ್ನಂತೂ ಪ್ರತಿಯೊಬ್ಬರೂ ಬಾಣಂತಿಯರಿಗೆ ನಮ್ಮ ಕಡೆ ಕೊಟ್ಟೇ ಕೊಡ್ತಾರೆ. ಇದು ಗಣಿಕೆ ಸೊಪ್ಪನ್ನ ಕಾಶಿ ಸೊಪ್ಪು ಅಂತಲೂ ಕೆಲವರು ಅಂತಾರೆ, ಆದರೆ ನಮ್ಮ ಕಡೆ ಗಣಿಕೆ ಸೊಪ್ಪು ಅಂತ ಹೇಳೋದು. ಕೆಲವು ಕಡೆ ಇದನ್ನು ಕಾಶಿ ಸೊಪ್ಪು ಅಂತಲೂ ಅಂತಾರೆ. ಸೊಪ್ಪೆಲ್ಲ ಬೆಂದಿದ್ದೆಲ್ಲ ಆದಮೇಲೆ ಅದನ್ನು ಬಸ್ದಿಟ್ಟು ಅದು ನೀರೆಲ್ಲ ಚೆನ್ನಾಗಿ ಸೋರಿದಾದ್ಮೇಲೆ ಹಾಕಬೇಕು. ಇವಾಗ ಈರುಳ್ಳಿ, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ ಎಣ್ಣೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದು ಫ್ರೈ ಆದಮೇಲೆ ಗಣಿಕೆ ಸೊಪ್ಪನ್ನ ಹಾಕಿ ಒಂದು ಐದು ನಿಮಿಷ ಚೆನ್ನಾಗಿ ಎಣ್ಣೆನಲ್ಲಿ ಫ್ರೈ ಮಾಡಿಕೊಂಡ್ರೆ ಎಷ್ಟು ಚೆನ್ನಾಗಿರುತ್ತೆ ಸೊಪ್ಪಿನ ಪಲ್ಯ ಅಂತ. ಇದು ತುಂಬಾ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಬಾಣಂತಿಯರಿಗಂತೂ ಇದನ್ನು ಕೊಟ್ಟೇ ಕೊಡ್ತಾರೆ ಗಣಿಕೆ ಸೊಪ್ಪನ್ನ. ಪಲ್ಯ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಮೂಲಂಗಿ ಬೇಳೆ ಸಾಂಬಾರು ಜೊತೆಗಂತೂ ಈ ಗಣಿಕೆ ಸೊಪ್ಪಿನ ಪಲ್ಯ ತುಂಬಾ ಟೇಸ್ಟಿಯಾಗಿ ತುಂಬಾ ಚೆನ್ನಾಗಿತ್ತು. ತುಂಬ ಕಹಿ ಇರುತ್ತೆ ಹಾಗೆ ಹೀಗೆ ಅಂತಾರಲ್ಲ, ಆ ಥರ ಎಲ್ಲ ಏನೂ ಇರೋದೇ ಇಲ್ಲ. ಇದು ಗಣಿಕೆ ಸೊಪ್ಪಂತೂ ತುಂಬ ಚೆನ್ನಾಗಿತ್ತು. ಈ ಥರ ಬೇಯಿಸ್ಬಿಟ್ಟು ಆ ನೀರನ್ನೆಲ್ಲ ಶೋಧಿಸಿ ಬೇಕು ಅಂದರೆ ಆ ನೀರು ನೀರನ್ನು ಕುಡಿಬೋದು. ನಮ್ಮ ಮನೇಲಿ ನಮ್ಮಮ್ಮ ಕುಡ್ಕೊಳ್ತಾರೆ ಅದು ನೀರು, ನಮ್ಗೆ ಅಷ್ಟೊಂದು ಕಹಿ ಅಂತಂದರೆ ಆಗಲ್ವಲ್ಲ, ಹಾಗಾಗಿ ಅಮ್ಮನೇ ಕುಡ್ಕೊಳ್ತಾರೆ. ತುಂಬಾ ಚೆನ್ನಾಗಿರುತ್ತೆ. ರಾಗಿ ಮುದ್ದೆ ಜೊತೆಗೆ ಮೂಲಂಗಿ ಬೇಳೆ ಸಾಂಬಾರು, ಗಣಿಕೆ ಸೊಪ್ಪಿನ ಪಲ್ಯ ರೆಡಿ ಆಯಿತು ಊಟ. ಇಲ್ಲಿಗೆ ಇವತ್ತಿನ ಈ ವ್ಲಾಗ್ ಎಂಡ್ ಆಗುತ್ತಿದೆ. Thank you.